ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. BATTLE BULLS ಅಂತೇಳಿ, BATTLE BATTLE BULLS ಅಂತೇಳಿ ಇದು ಒಂದು ಹೊಸ ಪ್ಲಾಟ್ಫಾರ್ಮು. ಈ ಪ್ಲಾಟ್ಫಾರ್ಮ್ನಲ್ಲಿ ಇದು ಫ್ರೀ ಕಾಯಿನ್ ಕೊಡ್ತಾನೆ ಸದ್ಯಕ್ಕೆ. ಈಗ ಈ ಕಂಪ್ನಿದವನು. ಮುಂದೆ ಇದು ಬರ್ತಾ ಬರ್ತಾ ಒರಿಜಿನಲ್ ಎಕ್ಸ್ಚೇಂಜ್ ಬಿಟ್ಟ ನಂತರ ಆ ಒರಿಜಿನಲ್ ಎಕ್ಸ್ಚೇಂಜಿಗೆ ಕಾಯಿನ್ಗಳನ್ನು ಟ್ರಾನ್ಸ್ಫರ್ ಮಾಡಿಕೊಂಡು ಹೇಗೆ ನಾವು ಮಾರ್ಕೊಳ್ಳೋದು ಅಂತೇಳಿ ಹೇಳ್ತೀನಿ ಅಂತೇಳಿ ಹೇಳಿದ್ದಾರೆ. ಬಟ್ ಇದು ಫ್ರೀ ಕೊಡ್ತಾ ಇರೋದ್ರಿಂದ ನೀವು ಸದ್ಯಕ್ಕೆ ನೀವು ಮಾಡಿಕೊಂಡು ಸುಮ್ಮನೆ ಇಟ್ಕೊಳ್ಳಿ. ಮತ್ತೆ ದುಡ್ಡು ಬಂದಿಲ್ಲ, ಇದು ಬಂದಿಲ್ಲ, ಅದು ಬಂದಿಲ್ಲ, ಅದು ಯಾಕೆ ಇದು ಯಾಕೆ ಅಂತ ನೀವು ಕೇಳಬೇಡಿ. ಸದ್ಯಕ್ಕೆ ಟೆಲಿಗ್ರಾಮ್ ಇರ್ತಕ್ಕಂಥವ್ರು ಫ್ರೀಯಾಗಿ ಕಾಯಿನ್ 30 ಲಕ್ಷ ಫ್ರೀ ಕಾಯಿನ್ ಕೊಡ್ತಾನೆ, ಫ್ರೀ ಟೋಕನ್ಸ್, ಅದು ಫ್ರೀ ಟೋಕನ್ಸ್ ಕೊಡ್ತಾನೆ BATTLE BULLS ಅಂತೇಳಿ. ಇದು ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೆ BATTLE BULLS ಅಂತೇಳಿ ಇದೊಂದು ಗೇಮಿಂಗ್ ಪ್ಲಾಟ್ಫಾರ್ಮು. ಇದು ಒರಿಜಿನಲ್ ಆಗಿ ಇರ್ತಕ್ಕಂಥ ಒಂದು ಕಂಪ್ನಿ. ಬಟ್ ಈ ಕಂಪ್ನಿ ನಮಗೆ ಕಾಯಿನ್ ಹೇಗೆ ಮಾರ್ಕೊಳ್ಳೋಕೆ ಕೊಡ್ತದೆ, ಈ ಟೋಕನ್ಸ್ನ ಹೇಗೆ ಮಾರ್ಕೊಳ್ಳೋಕೆ ಕೊಡ್ತದೆ, ಹೇಗೆ ನಾವು ಎಕ್ಸ್ಚೇಂಜ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನಮಗೆ ಬಿಡ್ಬೋದು ಅಂತೇಳಿ ನಮಗೆ ಮುಂದೆ ಹೇಳ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ನಮಗೆ ಸೇರಿಸಿರ್ತಕ್ಕಂಥವ್ರು. ಬಟ್ ಈ ಕಂಪ್ನಿ ಪ್ರತಿಯೊಂದು ಸ್ವಲ್ಪ ಅಫಿಷಿಯಲ್ ಗ್ರೂಪ್ನಲ್ಲಿ ಮೆಸೇಜ್ಗಳನ್ನು ಹಾಕ್ತಾ ಇದ್ದಾರೆ. ತಮ್ಮದೇ ಆಗಿರ್ತಕ್ಕಂಥ ಓನ್ ವ್ಯಾಲೆಟನ್ನು ತರ್ತಾ ಇದ್ದಾರೆ, ತಮ್ಮದೇ ಆಗಿರ್ತಕ್ಕಂಥ ಒಂದು ಬ್ಲಾಕ್ ಚೈನ್ ಎಕ್ಸ್ಚೇಂಜನ್ನು ತರ್ತಾ ಇದ್ದಾರೆ. ಎಲ್ಲ ಪ್ರತಿಯೊಂದೂ ರೆಡಿ ಮಾಡ್ಕೊತ ಬರ್ತಿದ್ದಾರೆ. ಬಟ್ ಈ ಕಂಪ್ನಿ ನೀವು ಜಾಯ್ನ್ ಆದರೆ 30 ಲಕ್ಷ ಫ್ರೀ ಕಾಯಿನ್ ಕೊಡ್ತಾನೆ. ಪ್ರತಿದಿನ ಅರ್ನಿಂಗ್ ಮಾಡಲಿಕ್ಕೆ ಸಹಿತ ಇದೆ. ಇದು ನೋಡಿ, "Airdrops is coming soon" ಅಂತೇಳಿ ಇದೆ. ಅರ್ನ್ ಪರ್ ಅವರ್ಸ್ಗೆ 43,906 ಕಾಯಿನು ಇಲ್ಲಿ ಕೊಡ್ತಾನೆ. You will be able to exchange your earn per hour per Bulls split token ಅಂತೇಳಿ. To do this you need complete all task. ಅಂದರೆ ಇನ್ನೂ ಅವಶ್ಯಕತೆ ಇದೆ, ಆಲ್ ಟಾಸ್ಕನ್ನು ಕಂಪ್ಲೀಟ್ ಮಾಡು. Minimum 10,000 earn per hour. Minimum ನೀವು ಒಂದು ಗಂಟೆಗೆ 10,000 ಕಾಯಿನನ್ನು ಅರ್ನ್ ಮಾಡಬಹುದು. Indicate how much earn per hour you want to exchange. ಅದೆಲ್ಲ ನೆಕ್ಸ್ಟ್ ಹೇಳ್ತಾರೆ. ಇನ್ನು 15 ದಿನ ಮಾತ್ರ ಇದೆ. 15 ದಿನ 20 ಗಂಟೆ 37 ನಿಮಿಷ 45 ಸೆಕೆಂಡ್ ಇದೆ. ಓಕೆ, ನಾವು ಈ ರೆಫರಲ್ ಲಿಂಕನ್ನು ಈ ವಿಡಿಯೋ ಕೆಳಗಡೆ ಕೊಟ್ಟಿರ್ತೇನೆ. ರೆಫರಲ್ ಲಿಂಕ್ ಇಲ್ಲೇ ಇದೆ ನೋಡಿ. ಇಲ್ಲಿ ಕಾಪಿ ಮಾಡ್ಕೊಂಡು ನೀವು ಸಹಿತ ನಿಮ್ಮ ಕೆಳಗಡೆ ಬೇರೆಯವ್ರನ್ನ ಸೇರಿಸಬಹುದು. ಓಕೆ, ಒಂದು ಕಡೆ ಇದ್ದೇ ಹೇಳ್ತೇನೆ. ಈಗ ಬಂದ ತಕ್ಷಣ ಈ ಥರ ಒಂದು ಟೆಲಿಗ್ರಾಮ್ಗೆ ನೀವು ಜಾಯ್ನ್ ಆಗಬೇಕು. ಟೆಲಿಗ್ರಾಮ್ಗೆ ಜಾಯ್ನ್ ಆದ ತಕ್ಷಣ ಈ ಥರ ಇರುತ್ತೆ. ನೀವು ಪ್ಲೇ ಅಂತ ಬರುತ್ತೆ. ಪ್ಲೇ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಜಾಯ್ನ್ ಆಗಿ ಈ ಥರ ಕಾಯಿನ್ಗಳು ಬರ್ತಿರ್ತವೆ, ಕ್ಲೈಮ್ ಮಾಡ್ಕೊಳ್ರಿ. ಓಕೆ, ಕ್ಲೈಮ್ ಮಾಡ್ಕೋಬೇಕು. ಇಲ್ಲಿ ಬಂದು ನಿಮಗೆ ಇಲ್ಲಿ ಎಲ್ಲ ತೋರಿಸ್ತಾ ಇದೆ ನನ್ನಲ್ಲಿ ಎಷ್ಟಿದೆ, 1,91,67,097 ಕಾಯಿನ್ ಇದ್ದಾವೆ. ಓಕೆ, ನೀವು ಫಸ್ಟ್ ಏನು ಮಾಡಬೇಕಪ್ಪ ಅಂತೇಳಿದರೆ ಇಲ್ಲಿ ಪ್ರೋಮೋ ಅಂತಿದೆ ನೋಡಿ. ನೀವು ಜಾಯ್ನ್ ಆದ ತಕ್ಷಣ ಪ್ರೋಮೋ ಮೇಲೆ ಕ್ಲಿಕ್ ಮಾಡಿ. ಇದು ಪ್ರೋಮೋ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಕ್ಯಾಪಿಟಲ್ ಅಕ್ಷರದಲ್ಲಿ ಬೂಸ್ಟ್ ಅಂತೇಳಿ ಟೈಪ್ ಮಾಡಿ. ಬೂಸ್ಟರ್ ಅಂತೇಳಿ ಸೆಲೆಕ್ಟ್ ಮಾಡಿ. ಬೂಸ್ಟರ್ ಅಂತ ಹಾಕಿದ ಮೇಲೆ ಆ್ಯಕ್ಟಿವೇಟ್ ಕೋಡ್ ಅಂತೇಳಿ ಕ್ಲಿಕ್ ಮಾಡಿದರೆ ನಿಮಗೆ ಬೂಸ್ಟರ್ ಅಂತೇಳಿ ಬೇಸ್ ನೀವು ಕರೆಕ್ಟಾಗಿ ನೋಡಿ. ಓಕೆ, ಇಲ್ಲಿ ಮಾಡಿದ ತಕ್ಷಣ ಅಲ್ಲಿ ಬೂಸ್ಟರನ್ನು ಸಬ್ಮಿಟ್ ಮಾಡಿದ ತಕ್ಷಣ ಇದಿಷ್ಟು ನಿಮಗೆ ಕಾಯಿನ್ಗಳು 30,000 30 ಲಕ್ಷ ಕಾಯಿನ್ ಬರ್ತವೆ. ಓಕೆ, ಆವಾಗ ಒಂದು ನಿಮಗೆ ಇಲ್ಲಿ ನೋಡಿ 4,000 ಕಾಯಿನು ಇರ್ತವೆ, ಬರ್ತಾನೆ ಇರ್ತವೆ, ಈ ಥರ ಬಂದಿರ್ತವೆ. 4,000 ಕಾಯಿನ್ ಇದ್ದರೆ 4,000 ಕಾಯಿನನ್ನು ಇಲ್ಲಿ ತೆಗೆದುಕೋಬೋದು. ಮೇಲೆ ನೋಡಿ ಎನರ್ಜಿ ಅಂತಿದೆ. ಓಕೆ, ಇಲ್ಲಿ ನೋಡಿ ನನಗೆ ಅರ್ನ್ ಪರ್ ಟ್ಯಾಪ್ ಒಂದು ಸರಿ ಕ್ಲಿಕ್ ಮಾಡಿದ್ರೆ 7 ಕಾಯಿನ್ ಇಲ್ಲಿ ಹೋಯ್ತು ನೋಡಿ, 7 ಕಾಯಿನ್. ಒಂದು ಸರಿ ಕ್ಲಿಕ್ ಮಾಡಿದ್ರೆ 7 ಕಾಯಿನ್ ಬರ್ತವೆ. ಹಾಗೆ ಅರ್ನ್ ಪರ್ ಅವರ್ಸ್ಗೆ 43,091 ಅಂತ ಐತೆ. ಓಕೆ, ಎನರ್ಜಿ ಬಂದು 4,000 ಕಾಯಿನ್ ಕೊಡ್ತಾನೆ. ನೀವು ಒಂದೊಂದೇ ಬೆಳ್ ಟಚ್ ಮಾಡ್ಕೊತ ಹೋದರೆ ನಿಮಗೆ ಕಾಯಿನು ಇನ್ನು 4,000 ಕಾಯಿನ್ ಅಂದರೆ ಭಾಳ ಒಂದು ಅರ್ಧ ಗಂಟೆ ಹಿಡಿಯುತ್ತೆ. ಹಬ್ಬಬ್ಬ ಅಂದರೆ ಅರ್ಧ ಗಂಟೆ ಬೇಡ, ಒಂದು 15 ನಿಮಿಷ ಆದರೆ ಹಿಡಿಯೇ ಹಿಡಿಯುತ್ತೆ. 15 ನಿಮಿಷ ಬೇಡಪ್ಪ ಅಂತೇಳಿದರೆ ನೀವೇನು ಮಾಡ್ಬೇಕಂತೇಳಿದ್ರೆ 4 ಬೆಳ್ಳು ಇರ್ತಾವೆ ನೋಡಿ, ಈ 4 ಬೆಳ್ಳು ಸಮಾನಾಗಿ ಮಾಡಿಕೊಂಡು, ಈ 4 ಬೆಳ್ಳು ಸಮಾನಾಗಿ ಮಾಡಿಕೊಂಡು 4 ಬೆಳ್ಳನ್ನು ಮೇಲೆ ಈ ಡಿಸ್ಪ್ಲೇ ಮೇಲೆ ಟಚ್ ಮಾಡ್ಕೊತ ಹೋಗ್ಬೇಕು. ಈ ಥರ ಮಾಡಿದಂತೆಲ್ಲ ನಮಗೆ ಕಾಯಿನ್ ಇಲ್ಲಿ ಕಡಿಮೆ ಆಗ್ತಾನೆ ಹೋಗ್ತದೆ ನೋಡಿ. 481 ಆಯಿತು, 84 ಆಯಿತು. ಈ ಥರ ಒಂದು ಟ್ಯಾಪ್ ಕ್ಲಿಕ್ ಮಾಡಿ ನನಗೆ 7 ಕಾಯಿನ್ ಬರುತ್ತೆ. ನಿಮಗೆ ಒಂದು ಟ್ಯಾಪ್ ಕ್ಲಿಕ್ ಮಾಡಿದರೆ ನಿಮಗೆ ಒಂದೇ ಕಾಯಿನ್ ಬರುತ್ತೆ. ಯಾಕಂದ್ರೆ ನೀವು ಫಸ್ಟು ಸರಿ ಜಾಯ್ನ್ ಆಗಿದ್ದಕ್ಕೆ. ನಾನು ಆಲ್ರೆಡಿ ಇದರಲ್ಲಿ ಜಾಯ್ನ್ ಆಗಿ ಸಾಕಷ್ಟು ದಿನ ಆಗಿದೆ ನೋಡಿ. 4 ಬೆಳ್ಳು ಸುಮ್ಮನೆ ಅಟ್ ಎ ಟೈಮ್ 4 ಬೆಳ್ಳು ಟಚ್ ಮಾಡಿದರೆ 4 4 7 7 ಕಾಯಿನ್ ಹೋಗ್ತವೆ ನೋಡಿ. ಹೀಗೆ ನಾನು ಈ ಥರ ಕ್ಲಿಕ್ ಮಾಡಿ 4,000 ಕಾಯಿನ ಆಟೋಮೆಟಿಕ್ ಬೇಗ ಬೇಗ ತೆಗೆದುಕೊಳ್ತೇನೆ. ಓಕೆ, ನಿಮ್ಗೆ ಇನ್ನೂ ಒಂದು ನಾನು ಹೇಳೋದು ಏನಪ್ಪ ಅಂದರೆ, ಇಲ್ಲಿ ನೀವು ಮೈನ್ ಮೇಲೆ ಕ್ಲಿಕ್ ಮಾಡಿ, ಮೈನ್ ಮೇಲೆ ಕ್ಲಿಕ್ ಮಾಡಿ ಇವೆಲ್ಲವುಟ್ರನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಈ ಥರ ಸೆಲೆಕ್ಟ್ ಮಾಡಿಕೊಂಡು ಬೈ ಅಂತೇಳಿ ಕೊಂಡ್ಕೋಬೇಕು. ಕೊಂಡ್ಕೊಂಡ್ರೆ ನಿಮ್ಮಲ್ಲಿರ್ತಕ್ಕಂಥ ಕಾಯಿನೇ ಕಟ್ಟಾಗಿರುತ್ತೆ. ಆದಮೇಲೆ ಇದು ಗಂಟೆ ಗಂಟೆಗೆ ಗಂಟೆ ಗಂಟೆಗೆ ಕಾಯಿನ್ಗಳು ಕೊಟ್ಟೇ ಕೊಡ್ತಿರ್ತಾನೆ. ಆ ಕೊಟ್ಟಿರೋ ಕಾಯಿನ ನೀವು ಗಂಟೆಗೆ ಒಮ್ಮೆ ಇಲ್ಲ 15 ನಿಮಿಷ ಒಂದು ಅರ್ಧ ಗಂಟೆಗೆ ಒಮ್ಮೆ ಆದರೂ ನೀವು ತೊಗೊಂಬಿಡ್ಬೋದು. ತೊಗೊಂಡ್ರೆ ನಿಮ್ಮ ಟೋಟಲ್ ಕಾಯಿನಲ್ಲಿ ಟೋಟಲ್ ಟೋಕನಲ್ಲಿ ಬಂದು ಸೇರಿಕೊಳ್ತದೆ. ಓಕೆ, ಇವೆಲ್ಲವುದನ್ನು ನೀವು ಪರ್ಚೇಸ್ ಬೈ ಮಾಡ್ಕೊಳ್ಳಿ. ಓಕೆ, ಎಲ್ಲ ಒಟ್ಟು ನಾನು ಬೈ ಮಾಡಿದ್ದೀನಿ. ನನಗೆ ಒಂದು ತಾಸಿಗೆ 1,31,000 ಕಾಯಿನ್ ಬರ್ತವೆ. ನಾನು ಒಂದೇ ಸಲ ಕ್ಲೈಮ್ ಮಾಡಿದ್ರೆ ನನಗೆ ಇಲ್ಲಿ ಸೇರಿಕೊಳ್ತದೆ.
ಓಕೆ, ಇವೆಲ್ಲ ಹೊಟ್ರೆ ನಿಮಗೆ ಇಲ್ಲಿ ನೋಡಿ ಟೆಕ್ನಾಲಜಿ ಆಯಿತು, ಇಲ್ಲಿ ಲೈಫ್ ಸ್ಟೈಲು ನೀವು ಅದನ್ನು ಬಿಸ್ನೆಸ್ ಇದೆ. ಓಕೆ, ಇದು ಬಾಟಲ್ ಚಾಂಪಿಯನನ್ನು ಓಪನ್ ಮಾಡಿಲ್ಲ. ಓಕೆ, ಇವು ಬಿಸ್ನೆಸ್ ಮಾತ್ರ ಕೊಟ್ಟಿದ್ದೀವಿ. ಇವೆಲ್ಲ ಹೊಟ್ರು ಬೈ ಮಾಡ್ಕೊಳ್ಳಿ. ಬೈ ಮಾಡಿಕೊಂಡು ನೀವು ಪ್ರತಿ ಒಂದು ಅರ್ಧ ಗಂಟೆಗೊಮ್ಮೆ ನೀವು ಕಾಯಿನನ್ನು ಕ್ಲೈಮ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಅರ್ನಿಂಗ್ ಅಂತ ಇದೆ ನೋಡಿ. ಪ್ರತಿದಿನ ನೀವು ನಂದು ಆಗಲೇ ಟಾಸ್ಕ್ಗಳು ಎಲ್ಲ ಕಂಪ್ಲೀಟ್ ಆಗಿದೆ. ನಾನು ಪ್ರತಿದಿನ ನೀವು ಈ ಅರ್ನಿಂಗ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಡೈಲಿ ರಿವಾರ್ಡ್ಸ್ ಅಂತಿದೆ ನೋಡಿ, ಡೈಲಿ ರಿವಾರ್ಡ್ಸ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ 500 ರೂಪಾಯಿಯಿಂದ 500 ಟೋಕನ್ನಿಂದ ಸ್ಟಾರ್ಟ್ ಆಗ್ತದೆ. Login every day with no break to get higher rewards. ಅಂದರೆ ನೀವು ಒಂದಿನ ಗ್ಯಾಪ್ ಬಿಡಲಾರ್ದಂಗೆ ತೆಗೆದುಕೋಬೇಕಂತ ಹೇಳ್ತಾನೆ. ಪ್ರತಿದಿನ ನೀವು ಇಲ್ಲಿ ಕಮ್ ಬ್ಯಾಕ್ ಟುಮಾರೋ ಅಂತ ಹೇಳುತ್ತೆ, ಇಲ್ಲಿ ಕ್ಲೈಮ್ ಮಾಡ್ಕೋಬೇಕು. ಒಂದೊಂದು ಸಲ ಟೆಲಿಗ್ರಾಮ್ ಕೇಳ್ತದೆ, ಮತ್ತೆ ಬ್ಯಾಕ್ ಹೋಗಿ ಟೆಲಿಗ್ರಾಮ್ ಕಟ್ಟಾಗಿ ಮತ್ತೆ ಟೆಲಿಗ್ರಾಮ್ ಹೋದರೆ ಈ ಕಾಯಿನ ಕ್ಲೈಮ್ ಮಾಡ್ಕೋಬೋದು. ಓಕೆ, ಇದಾಯಿತು. ಈ ಮೂರು ನಾನು ತೋರಿಸಿದ್ದೀನಿ. ಈ ಬೂಸ್ಟರ್ ಆಯಿತು, ಪ್ರೋಮೋ ಆಯಿತು, ಮತ್ತಿನ್ನೊಂದು ಮೈನ್ ಮೇಲೆ ಈ ಟೆಕ್ನಾಲಜಿ ಇವೆಲ್ಲವುದು, ಲೈಫ್ ಸ್ಟೈಲು, ಬಿಸ್ನೆಸ್ ಬಗ್ಗೆ, ಮತ್ತು ನಾವು ಪ್ರತಿದಿನ ಇದೊಂದು ಇದಾಯಿತು. ನಾನು ನೆಕ್ಸ್ಟ್ ಬಂದು ಇಲ್ಲಿ ನಿಮಗೆ ಇಲ್ಲೆಲ್ಲ ಆಪ್ಷನ್ಗಳು ಇರ್ತವೆ ಅರ್ನಿಂಗ್. ಅದರಲ್ಲಿ ನೀವು ಎಲ್ಲವುದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಯೂಟ್ಯೂಬ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಅವೆಲ್ಲವುಟ್ರನ್ನ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆದರೂ ಮಾಡಿ, ಹಾಗೆ ಆದರೂ ಹೋಗಿ ಬ್ಯಾಕ್ ಹೋಗಿ. ಓಕೆ, ಇಲ್ಲಿ ಕೆಳಗಡೆ ಟಾಸ್ಕ್ಗಳು ಎಲ್ಲವೂ ಯೂಟ್ಯೂಬ್ ಕೊಟ್ಟಿರ್ತಾನೆ, ಇನ್ಸ್ಟಾಗ್ರಾಮ್ ಕೊಟ್ಟಿರ್ತಾನೆ, ಟಿಕ್ಟಾಕ್ ಕೊಟ್ಟಿರ್ತಾನೆ, ಎಕ್ಸ್ ಅಂದರೆ ಟ್ವಿಟ್ಟರ್ ಕೊಟ್ಟಿರ್ತಾನೆ. ಅವೆಲ್ಲವ್ರ ಮೇಲೆ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ಕ್ಲೈಮ್ ಮಾಡಿ, ಮೇಲೆ ಸಬ್ಸ್ಕ್ರೈಬ್ ಆಗಿ. ನಂದು ತೋರಿಸ್ತಾ ಇದ್ದೆ. ಇಲ್ಲಿ ಇದು ಅರ್ನಿಂಗ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ಸಬ್ಸ್ಕ್ರೈಬ್ ಆಗಲಿಕ್ಕೆ ಅವಕಾಶ ಇದೆ. ಒಬ್ಬರು ನಿಮ್ಮ ಕೆಳಗಡೆ ಜಾಯ್ನ್ ಆದರೆ ನಿಮಗೆ ನೀವು ಪ್ರತಿ ಒಬ್ಬರ ಕಡೆಯಿಂದ 5-5 ಸಾವಿರ ಕಾಯಿನು ಕೊಡ್ತಾನೆ. ಮತ್ತು ಇದೆಲ್ಲ ಆದಮೇಲೆ ಒಂದೊಂದು ಗಂಟೆಗೆ ನಿಮಗೆ ಈ ಒಂದೊಂದು ಸಬ್ಸ್ಕ್ರೈಬ್ ಆದರೆ 25 ಲಕ್ಷ 25,000 ಕಾಯಿನ್ ಕೊಡ್ತಾನೆ. ಇನ್ಸ್ಟಾಗ್ರಾಮ್ ಆಗಲಿ ಟ್ವಿಟ್ಟರ್ ಆಗಲಿ ಇವೆಲ್ಲ ಸಬ್ಸ್ಕ್ರೈಬ್ ಅಂತ ಇರುತ್ತೆ, ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿ. ನೀವು ಫ್ರೆಂಡ್ಸ್ ರೆಫರಲ್ ಲಿಂಕನ್ನು ಬೇರೆಯವ್ರು ಕಳಿಸ್ಬೋದು ಅಂತ ಹೇಳಿದರೆ ಇಲ್ಲಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆ, ಇಲ್ಲಿ ಪ್ರತಿಯೊಂದು ನಿಮಗೆ ಫ್ರೆಂಡ್ಸು ಎಷ್ಟು ಜನ ಸೇರಿದ್ದಾರೆ ಅನ್ನೋದು ಗೊತ್ತಾಗ್ತದೆ. ಆದಮೇಲೆ ಏರ್ ಡ್ರಾಪ್ಸು ಇದೆಲ್ಲ ಸಿಗುತ್ತೆ. ಈ BATTLE BULLS ಅನ್ನೋದೊಂದು ಫ್ರೀಯಾಗಿ ಕೊಡ್ತಕ್ಕಂಥ ಒಂದು ಟೋಕನ್ಸನ್ನು ಈಗ ನೀವು ಟೆಲಿಗ್ರಾಮ್ ಇರ್ತಕ್ಕಂಥವ್ರು ಎಲ್ಲರೂ ಜಾಯ್ನ್ ಆಗಿ ಫ್ರೀಯಾಗಿ ಕೊಡ್ತಕ್ಕಂಥದ್ದು ನೋಡೋಣ. ಮುಂದೆ ಏನಾದರೂ ಆದರೆ ನಾವು ಅಪ್ಡೇಟ್ ಕೊಡ್ತೀನಿ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ. ನಿಮಗೆ ಫ್ರೀಯಾಗಿ ಕೊಡೋ ವಿಷಯ ಆಗಿರೋದ್ರಿಂದ ಇದು ಒರಿಜಿನಲ್, ಇದು ಒಂದು ಪ್ಲಾಟ್ಫಾರ್ಮು. BATTLE BULLS ಅಂದರೆ ಒಂದು ಗೇಮಿಂಗ್ ಪ್ಲಾಟ್ಫಾರ್ಮ್ ಇದೆ.
ಇದು ವರ್ಲ್ಡ್ನಲ್ಲೇ ಸ್ವಲ್ಪ ಚೆನ್ನಾಗಿದೆ ಈ ಕಂಪನಿ ಬಾಟಲ್ ಬುಲ್ಸು. ನೀವು ಗೂಗಲಲ್ಲಿ ಸರ್ಚ್ ಮಾಡ್ಬೋದು ತುಂಬ. ಮತ್ತು ಇದು ಕ್ರಿಪ್ಟೋ ಬೇಸ್ಡ್ ಮೇಲೆ ಈಗ ಬಂದಿದೆ. ಇದು ಒಂದು ಈ ಒಂದು ಟೋಕನನ್ನು ನಮಗೆ ಫ್ರೀಯಾಗಿ ಕೊಟ್ಟು, ಈಗ ಯಾಕಂದ್ರೆ ಯಾವುದೇ ಕಂಪನಿ ಹೊಸ್ದಾಗಿ ಇಷ್ಟು ಕಾಯಿನ್ ಟೋಕನನ್ನು ಒಂದು ಮೈನಿಂಗ್ ಮಾಡಿ ಇಟ್ಕೊಳ್ತದೆ. ಇದು ಮೈನಿಂಗ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಕಾಯಿನ್ನ ಮತ್ತು ನಮಗೆ ಜನರಿಗೆ ಒಂದು ಎಷ್ಟೋ ಒಂದು 100 ಕೋಟಿ ಇಲ್ಲ ಒಂದು 1000 ಕೋಟಿ ಇಲ್ಲ ಲಕ್ಷ ಕೋಟಿ ಏನಾದರೂ ಒಂದಿಷ್ಟು ಕಾಯಿನ್ನ ಅವ್ರು ಮೈನ್ ಮಾಡಿ ಇಟ್ಕೊಂಡಿರ್ತಾರೆ. ಅದು ನಮಗೆ ಫ್ರೀಯಾಗಿ ಕೊಡ್ತಾನೆ. ಆದಮೇಲೆ ಅವನು ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜಲ್ಲಿ ಇವೆಲ್ಲ ಬಿಟ್ಟಾಗ ಅವಾಗ ನಮಗೆ ಕಾಯಿನನ್ನು ನಾವು ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜಿಗೆ, ಆ ಟೋಕನ್ನ ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜಿಗೆ ಹಾಕ್ಕೊಂಡು ಎಷ್ಟಕ್ಕೆ ಮಾರ್ಕೋಬೋದು ಅಂತೇಳಿ ಅವ್ನು ಬಿಟ್ಟರೆ ಏನಾದರೂ ಅವಕಾಶ ಇತ್ತಂದ್ರೆ ನಾನು ಡೆಫಿನೆಟ್ಲಿ ನಿಮ್ಗೆ ಅವಕಾಶ ನಾನು ಅಂದ್ರೆ ನನ್ನ ಯೂಟ್ಯೂಬ್ ಚಾನಲ್ದಲ್ಲಿ ನಾನು ಹೇಳ್ತೇನೆ. ಓಕೆ, ಇದು ಫ್ರೀಯಾಗಿ ಕೊಡೋದ್ರಿಂದ ನೀವು ಯಾರೂ ಇದಕ್ಕೆ ಟೆಲಿಗ್ರಾಮ್ ಇರ್ತಕ್ಕಂಥವ್ರು ಜಾಯ್ನ್ ಆಗಿ, ಸುಮ್ಮನೆ ಪುಕ್ಸಟ್ಟೆ ಕೊಡೋದು ಇದು. ಓಕೆ, ಇದು ಮತ್ತು ಯಾರಿಗೂ ಏನೋ ರೀತಿಯಲ್ಲಿ ಒತ್ತಾಯ ಅನ್ನೋದು ಇಲ್ಲ. ನೀವು ಜಾಯ್ನ್ ಆಗಿ ಮುಂದೆ ಮತ್ತೆ ಇದು ಅಮೌಂಟ್ ಬಂದಿಲ್ಲ, ಇದು ಹೇಗೆ ಹಾಗೆ ಹೀಗೆ ಅಂತ ಹೇಳ್ಬಿಡಿ. ನನ್ನ ಯೂಟ್ಯೂಬ್ ಚಾನಲ್ದಲ್ಲಿ ಡೆಫಿನೆಟ್ಲಿ ಇದ್ರ ಬಗ್ಗೆ ನಾನು ಅಪ್ಡೇಟ್ ಕೊಟ್ಟೇ ಕೊಡ್ತೇನೆ. ಓಕೆ ಫ್ರೆಂಡ್ಸ್, BATTLE BULLS ಈಗ ಇದು ಸಂಬಂಧಪಟ್ಟಂಗೆ ನೀವು ವಿಡಿಯೋ ನೋಡ್ಕೊಂಬಂದಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು ಹೇಳ್ತಾ, ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ನೀವು ಸಪೋರ್ಟನ್ನು ಮಾಡಿ, ಸಪೋರ್ಟ್ ಮಾಡಿದಿರಿ ಅನ್ನೋದಕ್ಕೆ ಒಂದು ಜಸ್ಟ್ ಒಂದು ಲೈಕನ್ನು ಕೊಟ್ಟರೆ ನಿಮ್ಮ ಸಪೋರ್ಟ್ ಸಿಕ್ಕಿದೆ ಅಂತ ಅನಿಸುತ್ತೆ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ. ಧನ್ಯವಾದಗಳೊಂದಿಗೆ.